Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸೂರತ್ಕಲ್ಲಿನ ಒಂದು ಫೇಮಸ್ ಅಂಗಡಿಗೆ ಬಂದಿದ್ದೇನೆ. ಆ ಅಂಗಡಿ ಹೆಸರು AGARI ENTERPRISES ಅಂತ. ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ ರಿಟೇಲ್ ಶಾಪ್ ಅದು. ನಾನು ಏನಕ್ಕೆ ಬಂದಿದ್ದೇನೆ ಅಂದರೆ, ನಮ್ಮನೆ ಸೋಫಾ ಸೆಟ್ ಫುಲ್ ಹಾಳಾಗಿದೆ ಮತ್ತು ಒಂದು ಕಪಾಟ್ ಕೂಡ ಬೇಕಿತ್ತು. ಹಾಗೆ ನೋಡೋಣ ಇಲ್ಲಿ ಹೇಗಿದೆ ಅಂತ ಬಂದೆ. ನೋಡಿ, ಇದೇ ಅದು AGARI ENTERPRISES ಅಂತ. ಇದು ತುಂಬ ದೊಡ್ಡದಾದ ಒಂದು ಶಾಪ್ ಮತ್ತು ಇದರಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಗಳು, ಫ್ರಿಜ್ಜು, ಟಿ ವಿ, ಮೊಬೈಲು ಎಲ್ಲ ಇರುತ್ತಲ್ವ, ಮನೆಗೆ ಬೇಕಾದ ನಮಗೆ ಬೇಕಾದ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಮತ್ತು ಫರ್ನಿಚರು ಎಲ್ಲ ಸಿಗುತ್ತೆ ಇಲ್ಲಿ. ಬೇರೆ ಬೇರೆ ವೆರೈಟಿ ಫೈಬರು, ವುಡನ್ನು ಎಲ್ಲ ಕೂಡ. ಸೊ ಡಿಟೇಲಾಗಿ ಒಮ್ಮೆ ನಿಮಗೆ ತೋರಿಸ್ತೇನೆ. ನಾನು ಎಂಟ್ರಿ ಕೊಡ್ತಾ ಇದ್ದೇನೆ, ನೋಡ್ಕೊಂಡು ಬರೋಣ. ಮತ್ತು ನನಗೆ ಬೇಕಾದ ಐಟಮ್ ಕೂಡ ಇಲ್ಲಿ ಸಿಗತ್ತೋ ಇಲ್ಲೋ ಅಂತ ಅದು ಕೂಡ ನೋಡಬೇಕಲ್ವ. ಸೊ ಎಂಟ್ರಿ ಕೊಡ್ತಾ ಇದ್ದೇನೆ ಈಗ. ನೀವು ಕೂಡ ನನ್ನ ಜೊತೆ ಜೊತೆಗೆ ಬನ್ನಿ, ನೋಡ್ಕೊಂಡು ಬರ್ಬೋದು ಹೇಗಿದೆ ಏನು ಕತೆ ಅಂತ. ಇಲ್ಲಿ ಎಲ್ಲ ಸ್ಟಾಫ್ಗಳು ತುಂಬ ಬ್ಯುಸಿ ಇದ್ದಾರೆ ನೋಡಿ, ಕಸ್ಟಮರ್ ಎಲ್ಲ ಇದ್ದಾರೆ, ಅಟೆಂಡ್ ಮಾಡ್ತಾ ಇದ್ದಾರೆ. ಹಾಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೇನೆ ನೋಡಿ. ಇಲ್ಲೆಲ್ಲ ಫ್ರಿಜ್ಗಳ ಸ್ಟಾಕ್ ಇದೆ, ವಾಷಿಂಗ್ ಮೆಷಿನು, ಫ್ರಿಜ್ಜು ಎಲ್ಲ ಕೂಡ ಇಲ್ಲೇ ಇದೆ. ಬೇರೆ ಬೇರೆ ವೆರೈಟಿ ಫ್ರಿಜ್ಗಳು ಸಖತ್ ಸ್ಟಾಕ್ ಇವೆ, ಬೇರೆ ಬೇರೆ ಕಂಪೆನಿದು ಒಳ್ಳೊಳ್ಳೆ ಕ್ವಾಲಿಟಿ ಫ್ರಿಜ್ಗಳು. ಇನ್ನು ಇಲ್ಲಿ ವೆರೈಟಿ ವೆರೈಟಿ ಟಿ ವಿಗಳು ಕೂಡ ಇದೆ, ಸೈಜಲ್ಲಿ, ಬ್ರ್ಯಾಂಡಲ್ಲಿ ಪ್ರತಿಯೊಂದು ಇರುತ್ತಲ್ವ. ಇನ್ನು ಹೊಸ ಹೊಸ ಸ್ಟಾಕ್ಗಳು ಕೂಡ ನೋಡಿ ಬರ್ತಿವೆ. ಕಿಚನಿಗೆ ಸಂಬಂಧಪಟ್ಟ ಕುಕ್ಕರ್ಗಳು, ಮಿಕ್ಸಿಗಳು, ಅದು ಇದು ಅದು ಕೂಡ ಸಿಗುತ್ತೆ. ಇಲ್ಲಿ ನೋಡಿ ಎಷ್ಟು ವೆರೈಟಿ ವೆರೈಟಿ ಚಂದ ಚಂದ ಡ್ರೆಸ್ಸಿಂಗ್ ಟೇಬಲ್ಗಳಿವೆ. ನಿಮಗೆ ಯಾವ ಶೇಪಲ್ಲಿ, ಯಾವ ಕಲರಲ್ಲಿ, ಬ್ಲ್ಯಾಕು, ವುಡನ್ ಕಲರು, ಹಾಗೆ ಯಾವುದರಲ್ಲಿ ಬೇಕಾದರೂ ಸಿಗುತ್ತೆ. ಚೆನ್ನಾಗಿದೆ ಮಾತ್ರ.
ಹಾಗೆಯೇ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಎಲ್ಲ ರೀತಿಯ ಸೋಫಾ ಸೆಟ್ಗಳು ಮತ್ತು ಕಬೋರ್ಡ್ಗಳು ಕೂಡ ಇವೆ. ಸೊ ನೋಡ್ತಾ ನೋಡ್ತಾ ಹೋಗೋಣ. ನಾವೀಗ ಫಸ್ಟು ಸೋಫಾಗಳನ್ನು ನೋಡೋಣ. ಸೊ ಸ್ಟಾಫ್ ಪ್ರಮೀಳಾ ಅವರು ತೋರಿಸ್ತಾ ಇದ್ದಾರೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸೋಫಾದಲ್ಲೂ ಕೂಡ variety variety colour, quality, rate depend ಅಲ್ವಾ. ಸೊ ನಾನು ಕೂತು ಕೂತು ನೋಡ್ತಾ ಇದ್ದೇನೆ ಹೇಗಿದೆ ಏನು ಕತೆ ಅಂತ. ಆ್ಯಕ್ಚುಲಿ ಇದು ನನಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಡಲ್ ಇದೆ, ಆದರೂ ಕೂಡ ಸಾಫ್ಟಾಗಿದೆ, ಚೆನ್ನಾಗಿದೆ, ಕಂಫರ್ಟೇಬಲ್ ಇದೆ. ಹಾಗೆ ನೋಡೋಣ ನೆಕ್ಸ್ಟ್ ಏನೆಲ್ಲ ಇದೆ ಅಂತ. ಆ್ಯಕ್ಚುಲಿ ನೋಡೋದಕ್ಕೆ ಚೆನ್ನಾಗಿ ಅನಿಸಿದ್ರು ಕೆಲವೊಂದು ಕಂಫರ್ಟೇಬಲ್ ಇರಲ್ಲ, ಕೆಲವೊಂದು ತುಂಬಾ ಕಂಫರ್ಟೇಬಲ್ ಇರುತ್ತೆ, ಆರಾಮಾಗಿ ಕೂತ್ಕೊಂಡು ಟಿ ವಿ ನೋಡೋದಕ್ಕೆ. ಹಾಗೆ ನಾನು ಒಂದೊಂದೇ ಸೋಫಾದ ಮೇಲೆ ಕೂತು ಕೂತು ನೋಡ್ತಾ ಇದ್ದೇನೆ, ಯಾವುದು ಕನ್ವೀನಿಯೆಂಟ್ ಇದೆ ಏನಿದೆ ಅಂತ. ಸೊ ಇದು ಕೂಡ ನೋಡಿ ತುಂಬ ಕಂಫರ್ಟೇಬಲ್ ಇದೆ, ಬ್ಯಾಕಿಗೂ ಕೂಡ ಸಪೋರ್ಟ್ ಇದೆ ಹಿಂದ್ಗಡೆ ನೋಡಿ, ಆ ರೀತಿ ಕೊಟ್ಟಿದ್ದಾರೆ. ಸೊ ಕೆಲವರಿಗೆ ಅದೇ ಇಷ್ಟ ಆಗುತ್ತೆ, ಬ್ಯಾಕಲ್ಲಿ ಸ್ವಲ್ಪ ಸೊಂಟಕ್ಕೆ ಸ್ವಲ್ಪ ಸಪೋರ್ಟ್ ಸಿಗತ್ತಲ್ವ ಕೂತು ಟಿ ವಿ ನೋಡುವಾಗ. ಹಾಗೆ ಇದು ತುಂಬ ನನಗೆ ಇಷ್ಟ ಆಯಿತು. ಈ ಈ ಸೋಫಾ ಕಲರ್ ಕಾಂಬಿನೇಷನ್ನು ಮತ್ತು ಕೂತ್ಕೊಳ್ಳಿಕ್ಕೂ ಕೂಡ ಆರಾಮಾಗಿದೆ ಇದು. ಮತ್ತು ತುಂಬ ಕಾಸ್ಟ್ಲಿ ಏನಿಲ್ಲ, ರೀಸನೇಬಲ್ ರೇಟಲ್ಲಿದೆ. ಇನ್ನು ನಮಗೆ ಎಷ್ಟು ದೊಡ್ಡ ಸೋಫಾ ಬೇಕೋ ಅಷ್ಟು, ಫೈವ್ ಸೀಟರ್ ಆಗಲಿ ತ್ರೀ ಸೀಟರ್ ಆಗಲಿ, ಹಾಗೆ ನಮ್ಮ ಹಾಲ್ಗೆ ಎಷ್ಟು ದೊಡ್ಡದು ಬೇಕು ಅದಕ್ಕೆ ತಕ್ಕ ಹಾಗೆ. ಹಾಗೆ ನಮ್ಮ ತಂದೆ ಕೂಡ ಡಿಸ್ಕಸ್ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ಯಾವುದಕ್ಕೆ ಎಷ್ಟು ರೇಟು ಏನು ಕತೆ ಅಂತ. ಈ ಸೋಫಾ ನೋಡಿ ಮೇಲೆ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಮೊದಲಿನ ಕಾಲದಲ್ಲಾದರೆ ಸೋಫಾ ಸೆಟ್ಗಳು ಅಷ್ಟು ವೆರೈಟಿ ಸಿಗ್ತಿರ್ಲಿಲ್ಲ ಅಂತ ನಾನು ಅದೇ ಇವ್ರ ಹತ್ರ ಹೇಳ್ತಾ ಇದ್ದೆ. ಈಗ ನೋಡಿ ಎಷ್ಟಕ್ಕೊಂದು ವೆರೈಟಿಗಳಿರ್ತವೆ ಕಲರಲ್ಲಿ, ಕ್ವಾಲಿಟಿಯಲ್ಲಿ ಅಲ್ವಾ. ಯಾವುದನ್ನು ಬೇಕಾದರೂ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಇದು ನೋಡಿ ಸ್ವಲ್ಪ ಕಾಸ್ಟ್ಲಿದು, ತುಂಬ ಸಾಫ್ಟ್ ಮಟೀರಿಯಲ್ಲು, ಸ್ವಲ್ಪ ಚೇಂಜಸ್ ಇದೆ ಶೇಪಲ್ಲಿ ಎಲ್ಲ, ದೊಡ್ಡ ದೊಡ್ಡ ಹಾಲ್ಗಳಿಗೆ ಹಾಕುವಂಥದ್ದು. ಇನ್ನು ಇನ್ನು ಡೈನಿಂಗ್ ಟೇಬಲ್ಲು ಕುರ್ಚಿಗಳಿವೆ ನೋಡಿ, ಅದರಲ್ಲೂ ತುಂಬ ವೆರೈಟಿ ಇದೆ. ಇನ್ನು ಸೆಕೆಂಡ್ ಫ್ಲೋರಲ್ಲಿ ನೋಡಿ ಎಲ್ಲ ರೀತಿಯ ಕಾಟ್ ಸೆಟ್ಗಳು, ಆಮೇಲೆ ಟಿ ವಿ ಶೋಕೇಸ್ಗಳು, ಆಮೇಲೆ ಸ್ಟಡಿ ಟೇಬಲ್ಲು ಎಲ್ಲನೂ ಕೂಡ ಇದೆ.
ಒಟ್ಟಾರೆ ಮನೆಗೆ ಬೇಕಾದ ಎಲ್ಲ ಫರ್ನಿಚರ್ ಸೆಟ್ಗಳಿರುತ್ತೆ, ಫೈಬರು, ವುಡನ್ನು, ಮನೆಗೆ ಏನೆಲ್ಲ ಬೇಕಾಗುತ್ತೆ ನೋಡಿ ಎಲ್ಲ ಐಟಮ್ಸ್ಗಳು ಇವೆ. ಇಲ್ಲೊಂದು ಕಡೆ ದೇವರ ಪೀಠ ಮಾಡಿಟ್ಟಿದ್ದಾರೆ ನೋಡಿ, ಬೇರೆ ಬೇರೆ ಡಿಸೈನ್ದು, ವುಡನ್ದು ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲೂ ಕೂಡ ಬೇರೆ ಬೇರೆ ಸೈಜ್ಗಳ ಕಾಟ್ಗಳು, ಇನ್ನು ಕಬೋರ್ಡ್ ಕೂಡ ಇದೆ ನೋಡಿ, ಬೇರೆ ಬೇರೆ ಸೈಜು, ವೆರೈಟಿ ಎಲ್ಲದರಲ್ಲೂ ಕೂಡ ಎಲ್ಲ ರೀತಿಯ ಕ್ವಾಲಿಟಿ, ರೇಟು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಐಟಮ್ಸ್ ಇದೆ. ನಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಕಬೋರ್ಡಲ್ಲೂ ನೋಡಿ ಲಾಕರ್ ಇರೋದು, ಇಲ್ಲದಿದ್ದದ್ದು ಎಲ್ಲ ಡಿಟೇಲಾಗಿ ನೋಡ್ಕೊಂಡು ಬಂದೆ ನಾನು. ಕಬೋರ್ಡ್ಗಳಲ್ಲೂ ನಾನು ನೋಡಿದೆ ಎಲ್ಲನೂ ಕೂಡ ಒಂದು ರೀಸನೇಬಲ್ ರೇಟಲ್ಲೇ ಇದೆ. ನಾನು ಎಣಿಸಿದ್ಕಿಂತ ಕಮ್ಮಿನೇ ಇದೆ ನಿಜಕ್ಕೂ. ಒಳ್ಳೊಳ್ಳೆ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದಾರೆ. ಖುಷಿಯಾಯಿತು. ಯಾವುದಾದ್ರೂ ಒಂದು ತೊಗೊಳ್ಳೇಬೇಕು, ನನಗೆ ಅಗತ್ಯ ಇದೆ, ತೊಗೊಳ್ಳೇಬೇಕಾಗಿದೆ. ಅದಕ್ಕೋಸ್ಕರ ನಾನು ತೊಗೊಂಡ್ಮೇಲೆ ನಿಮಗೆ ಖಂಡಿತ ಅದನ್ನು ತೋರಿಸ್ತೇನೆ ನಾನು.
ಇನ್ನು ಕಪಾಟ್ಗಳಲ್ಲೂ ಹಾಗೆ ಅಲ್ವಾ, ಮೊದಲೆಲ್ಲ ಹಳೆ ಕಾಲದಲ್ಲಿ ಒಂದೇ ಬ್ರ್ಯಾಂಡು, ಒಂದೇ ಕಲರು, ಕಾಮನ್ ಕಲರು ಒಂದೇ ಇರ್ತಿತ್ತು. ಆದರೆ ಈಗ ನೋಡಿ ಎಷ್ಟೆಷ್ಟು ಕಲರು, ಬೇರೆ ಬೇರೆ ಟೈಪುಗಳು, ಎಷ್ಟಕ್ಕೊಂದು ವೆರೈಟಿ ಇರ್ತವೆ.
ಫೈನಲಿ ಹೇಳ್ಬೇಕಂದ್ರೆ ಈ ಶಾಪಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಮನೆಗೆ ಬೇಕಾದ್ದು T V, fridge, washing machine, inverter, A C, mobile ಎಲ್ಲನೂ ಕೂಡ ಇಲ್ಲಿ ಒಳ್ಳೆ ಕ್ವಾಲಿಟಿ ಮತ್ತು ರೀಸನೇಬಲ್ ರೇಟಲ್ಲಿ ಸಿಗತ್ತೆ. ಇನ್ನು ಫರ್ನಿಚರ್ಗಳು, ಕಾಟು, ಸ್ಟಡಿ ಟೇಬಲ್, ಶೋಕೇಸ್ ಎಲ್ಲನೂ ಕೂಡ ವುಡನ್ನು, ಫೈಬರು, ಅದರಲ್ಲೂ ಕೂಡ ವೆರೈಟಿ ಇದೆ. ಒಳ್ಳೆ ಕ್ವಾಲಿಟಿ ಮತ್ತು ರೀಸನೇಬಲ್ ರೇಟಲ್ಲಿ ಸಿಗತ್ತೆ.
ಇನ್ನು ಇಲ್ಲಿ ಸ್ಟಾಫ್ ಕೂಡ ಎಲ್ಲರೂ ಕೂಡ ಒಳ್ಳೆ ಇದ್ದಾರೆ. ನಮಗೆ ಯಾವ ಪ್ರಾಡಕ್ಟ್ ಬಗ್ಗೆ ಕೇಳಿದರೂ ಕೂಡ ಕ್ಲೀನಾಗಿ ತಿಳಿಸಿಕೊಡ್ತಾರೆ.
ತುಂಬ ವರ್ಷದಿಂದ ಇರೋ ರಿಟೇಲ್ ಶಾಪ್ ಇದು. ಸುರತ್ಕಲ್ಲಲ್ಲಿ ಇದ್ದವರಿಗೆ ಗೊತ್ತೇ ಇದೆ ಎಲ್ರಿಗೂ ಕೂಡ. ಆದರೆ ಔಟ್ಸೈಡರ್ ಯಾರೆಲ್ಲ ಬಂದಿದ್ದೀರಾ ಹೊಸದಾಗಿ ಸುರತ್ಕಲ್ಲಿಗೆ, ಅವರು ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ನಿಮಗೆ ಬೇಕಾದ ಎಲ್ಲ ಒಂದು ಎಲೆಕ್ಟ್ರಾನಿಕ್ ಮತ್ತು ಫರ್ನಿಚರ್ಗಳು, ಎಲ್ಲ ಐಟಮ್ಸ್ಗಳು ಮನೆಗೆ ಬೇಕಾದ್ದು ಸಿಕ್ಕೇ ಸಿಗತ್ತೆ ಒಳ್ಳೆ ಕ್ವಾಲಿಟಿಯಲ್ಲಿ. ಈ ಶಾಪ್ ಇರೋದು ಮ್ಯಾಂಗ್ಳೂರಿಂದ ಉಡುಪಿ ಹೋಗುವ ಹೈವೇ ಇದೆ ಅಲ್ವಾ, ಅದರಲ್ಲಿ ಲೆಫ್ಟ್ ಸೈಡಿಗೆ ಬರುತ್ತೆ ಸುರತ್ಕಲ್ಲಲ್ಲಿ. ಸುರತ್ಕಲ್ಲಲ್ಲೇ ಇರೋದಿದು. Agari enterprises electronic and furniture retail shop. Google map ಕೂಡ ಇದೆ ನೋಡಿ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ನಮ್ಮ ಸುರತ್ಕಲ್ಲಲ್ಲಿ ಒಳ್ಳೊಳ್ಳೆ ಶಾಪ್ಗಳಿವೆ, ಟೆಂಪಲ್ಗಳಿವೆ, ಒಳ್ಳೊಳ್ಳೆ ಪ್ಲೇಸ್ಗಳಿವೆ. ಅದನ್ನೆಲ್ಲ ನೋಡೋದಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್. ಖುಷಿಯಾಗಿದ್ಬಿಡಿ, ಎಲ್ಲರನ್ನೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ. ಓಕೆ.